ಒಬ್ಬ ಗ್ರಾಹಕ ಹೋಟ್ಲಿಗೆ ಬಂದಂತೆ, ವಡ ತಿಂದಂತೆ.
ಹ್ಮ್
ವಡ ತಿಂದಂತರ ಹೇಳ್ತಾನಂತೆ, ಏನಪ್ಪ ಇದು ವಡ ನಿನ್ನೆ ಚೆನ್ನಾಗಿತ್ತು, ಇವತ್ತೇನು ಹಿಂಗಿದೆ ಅಂತ ಹೇಳಿ ಹಳಸೋಗಿದೆ ಅಂತ ಹೇಳಿದಂತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಪ್ಪ ಇದು ನಿನ್ನಿದೆ ವಡ ಅಂತ ಅವನು ಹೋಟೆಲ್ ಅವನು ಹೇಳ್ದಂತೆ. ಹಿಂಗಿದೆ ಅಂತ ಹೇಳಿದರೆ ಇವ್ರು ಇವತ್ತು ತಾವೇನು ಮಾಡ್ತಿದ್ದೀವಿ, ಜನಕ್ಕೆ ಏನು ಮಾಡ್ತಿದ್ದೀವಿ ಅಂತ ಹೇಳೋದು ಬಿಟ್ಟು ಹಿಂದೆ BJP ಸರ್ಕಾರ ಹಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಹೇಳಿದ್ರೆ ನಿಮಗೆ ಸರ್ಕಾರ ನಡೆಸೋಕೆ ಆಗ್ತಿಲ್ಲ ಅನ್ನುವಂಥದ್ದನ್ನು ನೀವು ಒಪ್ಕೊಂತ ಇದ್ದೀರಾ.
ಹ್ಮ್
15% ಅದು ಬೆಲೆನ ಒಂದೇ ಸಲ ನೀವು ಗ್ರಾಹಕರ ಮೇಲೆ ಹಾಕ್ತಿದ್ದೀರ ಅಂತ ಹೇಳಿದ್ರೆ ನೀವು ಎಲ್ಲೋ ಒಂದು ಕಡೆ ಬಡವರು ಹಾಗೂ ಮಧ್ಯಮ ವರ್ಗದವರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ಅನ್ನುವಂಥದ್ದು ಸ್ಪಷ್ಟ ಆಗ್ತಿದೆ. ಇದು ಈ ಸರ್ಕಾರ ಬಂದ ನಂತರ ಸರ್ಕಾರಿ ಅಧಿಕಾರಿಗಳಿಗೆ ಆತ್ಮಹತ್ಯೆ ಗ್ಯಾರಂಟಿ, ಬಾಣಂತಿಯರಿಗೆ ಸಾವು ಗ್ಯಾರಂಟಿ, ಆನಂತರ ಹಸುಗೂಸುಗಳಿಗೆ ಸಾವು ಗ್ಯಾರಂಟಿ ಹಾಗೂ ಬಡವರಿಗೆ ಮಧ್ಯಮ ವರ್ಗದವರಿಗೆ ಬೆಲೆ ಏರಿಕೆಯನ್ನ ಗ್ಯಾರಂಟಿ ಮಾಡಿದ್ದಾರೆ.
ಎಸ್.
ಅದಾದ ನಂತರ ಇನ್ನೊಂದು ಪ್ರಶ್ನೆ ಕೇಳಿದ್ರು ಇವರು, ಇವಾಗ GST ವಿಚಾರ ಮಾತಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ 42% Karnataka ಬರ್ತಾ ಇರುವಂಥದ್ದು ರಿಟರ್ನ್.
ಹ್ಮ್
ಆದರೆ BJP ಸರ್ಕಾರ, ಮೋದಿ ಸರ್ಕಾರ ಬಂದ ನಂತರ 51% ನಮಗೆ ವಾಪಸ್ ಇದು ಬರ್ತಾ ಇದೆ, ಆಯಿತಾ. ಆನಂತರ ಅನುದಾನಗಳು ನೀವು ಆವಾಗಿದ್ದು ಕಂಪೇರ್ ಮಾಡಿದರೆ ಬಹಳ ಅಜಗಜಾಂತರದಷ್ಟು ಅನುದಾನ ಬ್ಯಾಕ್ ಬರ್ತಾ ಇದೆ.
ಹ್ಮ್
ಆನಂತರ ನೀವು GSTಯಲ್ಲಿ ಹೇಳ್ತಾರೆ ಇವರು ನಟರಾಜ್ ಗೌಡರು GSTನ ಕೌನ್ಸಿಲ್ ಫಸ್ಟ್ ಕಾನ್ಸ್ಟಿಟ್ಯೂಟ್ ಮಾಡಿದಾಗ I think Krishna ಬೈರೇಗೌಡರು ಅಲ್ಲೇ ರೆಪ್ರೆಸೆಂಟ್ ಮಾಡಿದ್ರು ಅಂತ ಅನ್ಕೊಳ್ತೀನಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವರು ಸ್ವಲ್ಪ ಎಕಾನಮಿಸ್ಟು, ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ನಾಲೆಜ್ ಇರೋದು, ಹಾರ್ವರ್ಡಲ್ಲಿ ಕಲ್ತಿದ್ದಾರೆ ಅಂತ ನಾನು ಕೇಳಲ್ಪಟ್ಟಿದ್ದೀನಿ.
ಹೌದು ಹೌದು. ಹ್ಮ್
ಸೊ he represented. ಆವಾಗ ಇದೆಲ್ಲ ಮಾತಾಡಬಹುದಿತ್ತಲ್ವಾ? ಮೊನ್ನೆ ಇತ್ತೀಚೆಗೆ ಸಿದ್ದರಾಮಯ್ಯನವರು ಭೇಟಿ ಮಾಡಿ ಬಂದಿದ್ರು ಅನ್ಸುತ್ತೆ, ಆವಾಗಲೂ ಮಾತಾಡ್ಬೋದಿತ್ತಲ್ವಾ?
ಹ್ಮ್ ಹ್ಮ್
ಅಲ್ಲಿ ಚೆನ್ನಾಗಿ ಮಾತಾಡಿ ಒಳ್ಳೆ ಸ್ಮೈಲಿಂಗ್ ಫೋಟೋ ಕೊಟ್ಟು ಹೊರಗಡೆ ಬಂದ ತಕ್ಷಣನೇ ರಾಜಕೀಯದ ಸ್ಟೇಟ್ಮೆಂಟ್ ಯಾಕೆ ಕೊಡ್ತಾರೆ, ಯಾಕಲ್ಲಿ ಮಾತಾಡಲ್ಲ ಇವರು?
ಹ್ಮ್ ಹ್ಮ್ ಖಂಡಿತ.
ಇದೆಲ್ಲ ಇಲ್ಲಿ ಬಂದು ಕೇಳುವಂಥ ಪ್ರಶ್ನೆಗಳಿದೆಯಲ್ವಾ, ಅದನ್ನ ಯಾಕೆ ಅಲ್ಲೇ ಡಿಸ್ಕಸ್ ಮಾಡಲ್ಲ, ಆಯ್ತಾ?
ನಟರಾಜ್ ಗೌಡ್ರ ಹತ್ರ ಉತ್ತರ ಇಡೀ ನಟರಾಜ್ ಗೌಡ್ರ ಒಂದು ಬ್ರೇಕ್ ತಗೊಂಡು ವಾಪಸ್ ಬರೋಣ. ಹಾ
ಆನಂತರ ಇವರು GST ಅಂತ ಹೇಳಿದ್ರೆ GSTಯಲ್ಲಿ ಕೇಂದ್ರ ಸರ್ಕಾರ ಅದು ಇದು ಅಥೆಂಟಿಕ್ ಅಂದ್ರೆ ಅವರೇನೆ ಸರ್ವಾಧಿಕಾರದ ರೀತಿಯಲ್ಲಿ ಡಿಸಿಷನ್ ತಗೊಳ್ಳಲ್ಲ ಅಲ್ಲಿ. It is a council, ಅದರಲ್ಲಿ ಕರ್ನಾಟಕದ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ, ಬೇರೆ ಬೇರೆ ಸ್ಟೇಟಿನ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ. ಸೊ ಮೂರನೇ ಒಂದು ಭಾಗ ಕೇಂದ್ರ ಸರ್ಕಾರ ಇದ್ರೆ ಉಳಿದ ಎರಡು ಭಾಗದಷ್ಟು ಜನ ಬೇರೆ ಬೇರೆ ಸ್ಟೇಟ್ ಅವರು ಇರ್ತಾರೆ, ಕರ್ನಾಟಕದವರು ಇರ್ತಾರೆ, ಸರ್ಕಾರದ ಪ್ರತಿ ಇವರು ಇರ್ತಾರೆ. ಇವ್ರು ಯಾಕೆ ಅಲ್ಲೇ ಅದನ್ನ ಮಾತಾಡದೆ ಒಳ್ಳೆ ರೀತಿಯಲ್ಲಿ ಸ್ಮೈಲಿಂಗ್ ಫೋಟೋ ಕೊಟ್ಟು ಫೋಟೋನ ಅದನ್ನೆಲ್ಲ ಹಾಕಿ ಆನಂತರ ಹೊರಗಡೆ ಬಂದ ತಕ್ಷಣ ನಮಗೆ ಅನ್ಯಾಯ ಆಗಿದೆ, ಮೋದಿಯವರು ಅನ್ಯಾಯ ಮಾಡಿದ್ರು, ಅದಾಯ್ತು ಇದಾಯ್ತು ಅಂತ ಹೇಳ್ಕೊಂಡು ಹೊರಗಡೆ ಬಂದು ಯಾಕೆ ರಾಜಕೀಯ ಮಾಡ್ತೀರಾ ಸ್ವಾಮಿ, ಯಾಕಲ್ಲಿ ನೀವು ಅದನ್ನ ಮಾತಾಡಲ್ಲ ಅನ್ನುವಂಥದ್ದೇ ಪ್ರಶ್ನೆ ನಮ್ದು.
ಓಕೆ. ಹ್ಮ್ ಹ್ಮ್ ಇರಿ, ಆಯ್ತು ಆಯ್ತು. ನಟರಾಜ್ ಗೌಡ್ರೆ, ಒಂದು ಬ್ರೇಕ್ ತಗೊಂಡು ವಾಪಸ್ ಬರೋಣ. ಇರಿ ಒಂದು.